ಎಲ್ಲರಿಗೂ ನಮ್ಮ ನಿಸರ್ಗ ಕ್ರಿಯೇಷನ್ಗೆ ಸ್ವಾಗತಿಸುತ್ತಾ, ನಾವು ತಯಾರಿಸಿರುವಂತಹ home made Ayur herbal hair oil ಬಗ್ಗೆ ನಿಮಗೆ ಹೇಳೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀವಿ. ಈ ಹೇರ್ ಆಯಿಲ್ನ ಹಚ್ಚೋದ್ರಿಂದ ನಮ್ಮ ಕೂದಲಿನ ಎಲ್ಲ ಸಮಸ್ಯೆಗಳು ಹೋಗಿ ಕೂದಲು ಸೊಂಪಾಗಿ ಬೆಳೆಯುತ್ತದೆ. ಇದರಲ್ಲಿ ನಾವು ಹಾಕಿರುವಂತಹ ಹಸಿರು ಗಿಡಮೂಲಿಕೆಗಳು, ಹೂವುಗಳು, ಆಯುರ್ವೇದಿಕ್ ಐಟಮ್ಸ್ ಮತ್ತು ಕೆಲವೊಂದು ಒಣಗಿದ ಸುವಾಸನೆ ಭರಿತ ಎಲೆಗಳು ಮತ್ತು ಹೂಗಳು ಇದೆಲ್ಲ ಹಾಕಿ ಮತ್ತು ಆಲಿವೆರಾ ಅಂದರೆ ಲೋಳೆ ರಸವನ್ನು ಹಾಕಿ ಮಾಡಿರೋದ್ರಿಂದ ನಮ್ಮ ಕೂದಲಲ್ಲಿ ಬರುವಂತಹ ಅನೇಕ ಸಮಸ್ಯೆಗಳನ್ನು ಇದು ಹೋಗಲಾಡಿಸಿ ಕೂದಲು ಸೊಂಪಾಗಿ ಬೆಳೆಯೋದಕ್ಕೆ ಇದು ಸಹಕರಿಸುತ್ತೆ. ನಿಮಗೆ ಅವಶ್ಯಕತೆ ಇದ್ದಲ್ಲಿ ಇದನ್ನು ಕಾಣಿಸುವ ವಾಟ್ಸಾಪ್ ನಂಬರ್ಗೆ ಕಾಲ್ ಮಾಡಿ ನೀವು ಇದನ್ನು ಖರೀದಿಸ್ಕೊಬೋದು. ಇದನ್ನು ಒಮ್ಮೆ ಟ್ರೈ ಮಾಡಿ ನೋಡಿ. ಇದನ್ನು ಖರೀದಿಸಿ ನಿಮ್ಮ ಕೂದಲಲ್ಲಾಗುವಂಥ ಎಲ್ಲ ಸಮಸ್ಯೆಗಳನ್ನು ಹೋಗಲಾಡಿಸಿ ಕೂದಲು ಸೊಂಪಾಗಿ ಬೆಳೆಯುವ ಹಾಗೆ ನೀವು ಮಾಡಿಕೊಬಹುದು.